ಈಗ ಇವತ್ತಿನ ದಿನ ಈ ಸೋಮೇಶ್ವರ ಆಲಯವನ್ನು ನಮ್ಮ ಮಾನ್ಯ ಶಾಸಕರಾದಂತಹ ಸಮೃದ್ಧಿ ಮಂಜು ಅವರು ಭೇಟಿ ಮಾಡಿ ಇಲ್ಲಿನ ಇರುವಂತಹ ಕುಂದುಕೊರತೆಗಳ ಬಗ್ಗೆ ಚರ್ಚಿಸಿ, ಇಲ್ಲಿ ಈ ದೇವಾಲಯಕ್ಕೆ ಸ್ವಲ್ಪ ಅಡ್ಡವಾಗಿರುವಂತಹ ವಾಟರ್ ಪ್ಯೂರಿಫೈಯರ್ನ ತೆಗಿಸ್ತೀನಿ, ಆಮೇಲೆ ಇಲ್ಲಿ ರೋಡ್ಗಳು ಸ್ವಲ್ಪ ದೀನಾವಸ್ಥೆಯಲ್ಲಿ ಇದೆ, ಆ ರೋಡುಗಳನ್ನು ಕೂಡ ನಾವು ಸರಿಪಡಿಸಿಕೊಡ್ತೀವಿ. ಹಾಗೆ ದೇವಾಲಯ ಪರವಾಗಿ ಎಲ್ಲರ ಪರವಾಗಿ ನಾವು ಹೋರಾಡಿ ಈ ಆಲಯ ಪೂರ್ತಿ ಮಾಡೋದಕ್ಕೆ ಕೂಡ ನಮ್ಮ ಸಹಕಾರವನ್ನು ಕೊಡ್ತೀವಿ ಅಂತ ಹೇಳಿ ಮಂಜು ಅವರು ಹೇಳಿದ್ದಾರೆ. ಅವರಿಗೆ ಗ್ರಾಮಸ್ಥರ ಪರವಾಗಿ, ಹಳೇಕುಪ್ಪ ಗ್ರಾಮ ಪರವಾಗಿ ನನ್ನ ಹೃದಯಪೂರ್ವಕ ಅಭಿನಂದನೆಗಳು. ನಮ್ಮ ಶಾಸಕರು ಸದಾ ಈ ಸೋಮೇಶ್ವರನ ಕೃಪೆಗೆ ಪಾತ್ರರಾಗಿ ಇರ್ತಾರೆ ಅಂತ ಹೇಳಿ ಹೆಮ್ಮೆ ಪಡ್ತಾ ಇದ್ದೀನಿ.
ಆಲ್ರೆಡಿ ಲಿಂಗ ಇರೋದಲ್ಲೇ ಇದೆ, ಅದು ಹಂಗೆ. ಈ ಥರ ಇತ್ತು ಸರ್.
मोक्षय्यमामृतात् अग्निरिति भस्मान् वायुरिति भस्मान् जलमिति भस्मान् स्थलमिति भस्मान् यो वैति भस्मान् भस्मेति भस्मान् प्रभाकरनामधेयस्यां सस्य सह कुटुम्बानां काशीगोत्रोद्भवस्यां नवनीतमनामधेयस्यां सुरेश राज शिवाय नमः। ओम महेश्वराय नमः। ओम शंभवे नमः। ओम विनाकिने नमः। ओम शशिशेखराय नमः। ओम ललाटाक्षाय नमः। त्रिपुरकारान्तकाय नमः। ओम ईश्वराध्याय मङ्गलं शिव विश्वैकपालाय मङ्गलम्। श्रीविश्वराध्याय मङ्गलं शिव विमङ्गलम्। काशीपुरेशाय मङ्गलं कविकाशीनाथेशाय मङ्गलम्। श्रीविश्वराध्याय मङ्गलं शिव विश्वैकपालाय मङ्गलम्। हिरण्यपात्रं
राजाधिराजाय प्रसय्य साहिने नमो वयं वै शमनाय कुर्महे समे कामान् कामकामाय मह्यं
कामेश्वरो वै शमणो ददातु कुबेराय वै श्रवणाय नमः पार्वतीपतये। जय नमः पार्वतीपतये। नमः पार्वतीपतये। जय बोलो सोमेश्वर महाराज की।
ಅದೇ ಹೋಗು ಹೇಳಿ ಸ್ವಲ್ಪ ಬಿಡ್ತಾರಲ್ಲ.
ఇక్కడికి విచ్చేసిన శుభ సందర్భంలో వాళ్ళకి స్వాగతం పలుకుతున్నాము.
ఓం దచ్చయోరాగ్రుణీమహే గాతుం యజ్ఞాయ గాతుం యజ్ఞపతయే దైవే స్వస్తిరస్తు నః స్వస్తిర్మనానుషేభ్యః ఊర్ధ్వం జిగాదు భేషజం
ಶನ್ನೋ ಅಸ್ತು ದ್ವಿಪದೇ ಶಂ ಚತುಷ್ಪಧೇ ಪವಗವನವ ಪವಗವ ಮದ್ಗವ ಮಾಗವಮನ್ನವಯದ್ಧೂತಾಃ ಯಕ್ಷದ್ಧೂತಾಃ. ಮಾತಾಡೋಕೆ ನನಗೆ ಬರೋದಿಲ್ಲ.
ಚೆನ್ನಾಗಿ ಮಾತಾಡ್ತಿದ್ರಲ್ವಾ?
ಕನ್ನಡ ಮಾತಾ ಕನ್ನಡ.
ಈಗ ಇಲ್ಲಿ ಬಂದಿರುವಂತಕ್ಕಂಥ ನಮ್ಮ ಗಣ್ಯರು ಈ ದೇವಾಲಯ ಜೀರ್ಣೋದ್ಧರಣಕ್ಕಾಗಿ ನಾವು ಅವ್ರನ್ನ ಬೇಡ್ಕೊಳ್ತಾ ಇದ್ದೀವಿ. ಈಗ ಇಲ್ಲಿ ಇರುವಂತಹ ಕುಂದು ಕೊರತೆಗಳನ್ನು ಅವರು ತುಂಬಿದ ಮನಸ್ಸಿನಿಂದ ನಮಗೆ ಸಹಕಾರ ಕೊಡಿಸಬೇಕೆಂತೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಪ್ರಮುಖವಾಗಿ ಈ ಆಲಯ ಬಂದು 1336ರಲ್ಲಿ ಹರಿಹರ ರಾಯಲ
ಆಗ ಇಷ್ಟು ಕೋಟಿ ಆಗುತ್ತೆ, ಇಷ್ಟು ಲಕ್ಷ ಆಗುತ್ತೆ. ಊರಿಂದ ಒಂದು ಕಮಿಟಿ, ದೇವಸ್ಥಾನ ಒಂದು ಕಮಿಟಿ ಮಾಡ್ಕೊಬೇಕು. ಆ ಕಮಿಟಿ ಇಲ್ಲಿ ಊರಲ್ಲಿ ಬಿಟ್ಟೋಗಿರ್ತಕ್ಕಂಥ ಜನ ಆಚೆ ಚೆನ್ನಾಗಿದೆ, ಅವ್ರ ಹತ್ರ ಹೋಗ್ಬೇಕು, ಮಾತಾಡಬೇಕು, ಡಿಸ್ಕಸ್ ಮಾಡಬೇಕು. ಇಷ್ಟು ಕವರ್ ಆಗುತ್ತೆ, ಇಷ್ಟು ಲಕ್ಷ ಆಗುತ್ತೆ, ಅದು ಎಲ್ಲ ಬೇಕಾಗು, ಎಲ್ಲ ಇದೊಂದು ಕಮಿಟಿ ಬೇಕಾಗುತ್ತೆ. ಅನ್ನ ಅರ್ಥಮೈತಾ ಅಂತ అర్థమైంది కదా? దేవస్థానకు కమిటీ చేసుకోవాలా, ఆ కమిటీలో అకౌంట్ చేసుకోవాలా. అకౌంట్ చేసుకుంటే ధర్మస్థలం ఇంకా కొంచెం అమౌంట్ ఇప్పిస్తాను దేవస్థానం నుంచి, గవర్నమెంట్ ఇంకా కొన్ని అమౌంట్ ఇస్తాను, నేను కొన్ని అమౌంట్ ఇస్తాను. మీకు అర్థమవుతుందా? అది ప్రొసీజర్ అట్లా పోతుంది. ఆ ప్రొసీజర్ ಹಂಗೆ ಹೋಗ್ತದೆ. ಮಾಡಬೇಕಾಗಿದ್ರೆ ಫಸ್ಟ್ ಮಾಡಿ ಒಂದು 9 ಜನ ಕಮಿಟಿ ಮಾಡಿಕೊಂಡು ಒಂದು ಅಕೌಂಟ್ ಮಾಡಿ, ಅಕೌಂಟ್ ಒಂದು ಕಮಿಟಿ ಮಾಡಿಕೊಂಡು, ಸೊ ಇದು ಎಸ್ಟಿಮೇಷನ್ ಬಿಲ್ ತೊಗೊಂಡೋಗಿ ನನಗೆ ಕೊಟ್ಟರೆ ನಾನು ಲೆಟ್ರ್ ಹಾಕಿ ಧರ್ಮಸ್ಥಳಕ್ಕೆ ಕಳಿಸ್ತೀನಿ. ಅಕೌಂಟ್ಗೆ ಅಲ್ಲಿ ದುಡ್ಡು ಕಳಿಸ್ತಾರೆ, ಇಷ್ಟೊಂದು ಅಮೌಂಟ್ ಕಳಿಸ್ತಾರೆ. ಅದಾದಮೇಲೆ ಗೌರ್ಮೆಂಟಿಂದ ಈಗ ಮಾರ್ಚ್ 31 ಎಷ್ಟು ಹಾಕ್ಬೇಕು ಅದನ್ನ ಅಮೌಂಟ್ ದೇವಸ್ಥಾನ ಅಮೌಂಟ್ ಹಾಕ್ಸ್ತೀನಿ. ಎಲ್ಲ ಆದಮೇಲೆ ಸಬ್ರುಷನ್ಗೆ ಏನು ಬೇಕು ಅದು ಬೇಕಾದ್ರೆ ನಾನು ಸಹಾಯ ಮಾಡ್ಕೊಡ್ತೀನಿ. ಇದೆಲ್ಲ ಒಂದಾದ್ಮೇಲೆ ಒಂದಾದ್ಮೇಲೆ ಅದು ಮಾಡ್ರಿ. ಹೌದು.
ಸರ್, ಆಲ್ರೆಡಿ ಕಮಿಟಿ ಆಗಿದೆ. ಸೋಮೇಶ್ವರ ಸ್ವಾಮಿ ದೇವಾಲಯ ಜೀರ್ಣೋದ್ಧಾರ ರಿಜಿಸ್ಟರ್ ಆಗಿದೆ ಸರ್, ರಿಜಿಸ್ಟರ್ ಆಗಿದೆ, NGO register ಆಗಿದೆ, ಅಕೌಂಟ್ ಎಲ್ಲ.
ರಿಜಿಸ್ಟರ್ ಆಗಿದೆಯಾ?
NGO register ಎಲ್ಲ ಆಗಿದೆ.
అవును, మా కమిటీ ಯಾರು ಇದ್ದಾರೆ ಊರಲ್ಲಿ? ಯಾರಿದ್ದಾರೆ ಕಮಿಟಿ?
ಊರಲ್ಲಿ ಎಲ್ಲ ಊರಲ್ಲಿ ನಾವು ಇರೋದು 500 ಒಬ್ರದ.
ಈಗ ನಾನು ಒಂದು ಮೆಂಬರ್.
ಯಾಕಂದ್ರೆ ಪೂಜಾರಿ ಒಬ್ರು ಮೆಂಬರ್ ಆಗಿರ್ಬೇಕು, ಇನ್ನು 10 ಮೆಂಬರ್ಸ್ ಈ ಊರಲ್ಲಿ ಇರೋದು.
ಇದ್ದಾರಾ?
ಕಮಿಟಿ ಇದು ಇಲ್ಲ, ಮಾಡ್ಕೊಂಡಿಲ್ಲ, ರಿಜಿಸ್ಟ್ರೇಷನ್
ಕಮಿಟಿ ಇದು
ಫೋಟೋ ಕಾಪೀಸ್ ಬೆಳಗ್ಗೆ ನಾವು
ಮಾತಾಡೋದಲ್ಲ, ಇದು ನನ್ನೂರು ಇದು. ಏನೋ ಕ್ಯಾಂಡಿಡೇಟ್ ಕೊಟ್ವಾ? ಕ್ಯಾಂಡಿಡೇಟಾ? MLA ನಾನು ಮಾವೂರು ಇದೆ.
ಅಲ್ಲಮ್ಮ, ನಾನು ಹೇಳ್ದ್ನಲ್ಲ, ನೀವು ಎಲ್ಲ ರೆಡಿ ಮಾಡ್ಕೊಂಡಿರಿ ಅಂತ ಹೇಳಿದ್ದೀನಿ.
ಬೆಳಗ್ಗೆ.
ನಾಳೆ ಕೊಡ್ತೇನೆ ಸ್ವಾಮಿ.
ಹಳೆ ಕುಪ್ಪರಲ್ಲ ಏನಮ್ಮ, ಒಂದು ನಿಮಿಷ ಇರಮ್ಮ, ಅಮ್ಮ ತಾಯಿ ಏನಿಂದ ಅಮೌಂಟ್ ಹಾಕ್ಬೇಕು ಇದಕ್ಕೆ.
ಹೌದು, ಆಗ್ತಾ ಇದೆ ಸರ್.
ಅಣ್ಣ, ಏನಕ್ಕೆ ಅಂತಂದ್ರೆ ಉಂಡು ಚಕ್ರನ ಏನಂತಂದ್ರೆ ಇದು ದೇವಸ್ಥಾನ ವಿಚಾರ.
ಅದೇನು ಪ್ರಾಬ್ಲಮ್ ಇಲ್ಲ.
ಅಮೌಂಟ್ ಅಂದ್ರೆ ಏನು ಇದು ಇದೆಲ್ಲ ಅವ್ರು ಎಷ್ಟಾಗುತ್ತೋ ಒಂದು ಇಟ್ಕೆಯನ್ನು ಒಂದು ಇದು ಎಲ್ಲಾರದು ಇಲ್ಲೂ ಸೇರ್ಬೇಕು ದೇವ್ರಿಗೆ. ನಿಮ್ಗೆ ಅರ್ಥ ಆಯ್ತು ನಿಮಗೆ? ಇಲ್ಲಿಂದ ಆದ್ಮೇಲೆ ಊರಿಂದ ಹೋಗಿರ್ತಾರಲ್ಲ, ಆಚೆ ಇರ್ತಾರಲ್ಲ, ದೊಡ್ಡ ದೊಡ್ಡ ದಾನಿಗಳಿರ್ತಾರೆ ನೋಡಿ, ಅವನ್ನೆಲ್ಲ ಮೀಟ್ ಮಾಡಬೇಕು. ಮೀಟ್ ಮಾಡಿದಪ್ಪ ಹಿಂಗೆ ಮಾಡ್ತಾ ಇದ್ವಿ, ಸಹಾಯ ಮಾಡಿ ಅಂತ ಒಂದು ಇದು ಮಾಡ್ಕೊಬೇಕು. ಎಲ್ಲ ಲೀಗಲ್ ಆಗಿ ಒಂದು ಬುಕ್ ಮಾಡಿಕೊಂಡು ಒಂದು ಇದು ಮಾಡ್ಕೊಂಡು ಮಾಡಬೇಕು. ಇದೆಲ್ಲ ನಾವೇನು ಮಾಡ್ತೇವೆ, ಗೌರ್ಮೆಂಟ್ ಸಬ್ಮಿಟ್ ಮಾಡ್ತೀನಿ. ಅಲ್ಲಿ 5 ಸಿಗುತ್ತೋ 10 ಸಿಗುತ್ತೋ ತರ್ತೀನಿ. ನಿಮ್ಗೆ ಅರ್ಥ ಆಯ್ತು ನಿಮಗೆ? ಸೊ ಅದಾದ್ಮೇಲೆ ಧರ್ಮಸ್ಥಳದಿಂದ ಕೊಡ್ತೀನಿ, ಅಲ್ಲೂ ತರಿಸ್ತೀನಿ, ಅಮೌಂಟ್ ತರಿಸ್ತೀನಿ ಟ್ರಸ್ಟಿಂದ. ಅದಾದ್ಮೇಲೆ ನಾನು ಸಹಾಯ ಮಾಡ್ತೀನಿ, ಇಷ್ಟು ಮಾಡ್ಕೊಡ್ತೀನಿ. ಆಗ್ಬೋದಾ?
ಹಳೆ ಕುಪ್ಪದ್ದು 3 ಲಕ್ಷ ಆಗಿದೆ ಸರ್.
ಇಲ್ಲ, ವಾಟರ್ ಫಿಲ್ಟರ್ ಶಿಫ್ಟ್ ಮಾಡೋದು ದಾರಿ ಇದೆಯಾ? ಬೇರೆ ದಾರಿ ಇದೆಯಾ?
ಐತೆ ಸರ್.
ಅದು ಶಿಫ್ಟ್ ಮಾಡ್ಕೊಡ್ತೀನಿ ನಾನು.
ಸೆಕ್ರೆಟ್ರಿಗೆ
ಅದು ಶಿಫ್ಟ್ ಮಾಡ್ತೀನಿ, ಶಿಫ್ಟ್ ಮಾಡಿಸ್ಕೊಟ್ಟು ನಾಳೆ ಹೇಳ್ತೀನಿ, ಇವಾಗ ಹೇಳ್ತೀನಿ, ಶಿಫ್ಟ್ ಮಾಡಿಸ್ಕೊಡ್ತೀನಿ. ಓಕೆನಾ? ಶಿಫ್ಟ್ ಮಾಡಿಸ್ಕೊಡ್ತೀನಿ ನಾನು. ಲೆಟ್ರ್ ಹಾಕಿ ನನಗೆ, ಲೆಟ್ರ್ ಒಂದು ಕೊಡಿ ನನಗೆ.
ನಾವು ರವಿ ಅಣ್ಣಗೆ ತುಂಬಾ ಪ್ರೆಷರ್ ಕೊಡ್ತಾ ಇದೀರಿ, ಇದು ಶಿಫ್ಟ್ ಮಾಡ್ಕೊಡಿ ವಾಟರ್ ಇದು ಅಂತ ಹೇಳಿ.
ಯಾರಿಗೆ?
ಮೆಂಬರ್.
ಮೆಂಬರ್ಗೆ.
PDO చెప్తాను, చేసేయండి. చెప్తాను, ಅದು ಮಾಡ್ಕೊಡ್ತೀನಿ. ಅದೇ ದೊಡ್ಡ ವಿಷಯ ಇಲ್ಲ, ಮಾಡ್ಕೊಡ್ತೀನಿ.
ಈ ಖಾಲಿ ಪ್ಲೇಸ್ ಖರಾಬ್ ಇದು ಟೆಂಪಲ್ಗೆ ಮಾತ್ರ ಸ್ವಲ್ಪ, ಯಾಕಂದ್ರೆ ವಾಸ್ತುಕ್ ಬರಲ್ಲ, ಕಾಂಪೌಂಡ್ ಹಾಕಿದ್ರೆ ಬಂದು ಇದು ಮಾಡ್ತಾರೆ.
ఇప్పుడే అందరి ముందర ఇచ్చేసుకోండి, అందరూ ఒప్పుకొని
ಹೇಳ್ತೀನಿ ಏನು ಮಾಡ್ಬೇಕಂತ ಹೇಳ್ತೀನಿ. ಏನು ಮಾಡ್ಬೇಕು PDO ಹೇಳ್ತೀನಿ, ಜಾಗ ಏನು ಮಾಡ್ಬೇಕಂತ. ಹಾಂ, ರೆಸಲ್ಯೂಷನ್ ಮಾಡ್ಕೊಂಡು ಅದು ಪಾಸ್ ಮಾಡ್ಕೊಬೇಕು. ಹಿಂಗೆ ಏನಂತ ಒಂದು ಕರ್ಸ್ಕೊಂಡು ನಾಳೆ ಮಾತಾಡ್ತೀವಿ PDO. ಶಿಫ್ಟಿಂಗು ಈ ಜಾಗ ಅದೆಲ್ಲ ಮಾಡ್ಕೊಡ್ತೀನಿ. ನೀವು ಲೆಟ್ರ್ ಲೆಟ್ರ್ ನಾನೊಂದು ಇದಾಕ್ತೀನಿ, ಲೆಟ್ರ್ ಹಾಕ್ತೀನಿ, ಒಂದು ಮನವಿ ಕೊಡ್ತೀನಿ. ಹಾಂ, ಆಯ್ತು.
మరి రేపు రెడీ చేస్తాం స్వామి.
ಗುರುಭ್ಯೋ ನಮಃ. ಶ್ರೀರಸ್ತು, ಶುಭಮಸ್ತು. ಶ್ರೀ ಸೋಮೇಶ್ವರ ಸ್ವಾಮಿ ದೇವಸ್ತು ಸೋಮೇಶ್ವರಾಯ ನಮಃ. ನನ್ನ ಹೆಸರು ಶ್ರೀಧರ್ ಚಿಟಿಕಲ ಅಂತ. ನಾನು ಬಂದು ಮುಳಬಾಗಿಲು ತಾಲೂಕು ಅರ್ಚಕ ಆಗಮಿಕ ಎಂಡೋಮೆಂಟ್ ಕಮಿಷನಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿ ಇದ್ದೇನೆ. ನಮ್ಮ ಗ್ರಾಮ ಬಂದು ನಗವಾರ ಗ್ರಾಮ. ನಾನು ದಕ್ಷಿಣ ಭಾರತ ಜ್ಯೋತಿಷ್ಯನು. ಇನ್ನೊಂದೇನಪ್ಪ ಅಂದರೆ, ಈ ದೇವಾಲಯ ಹಳೇಕುಪ್ಪ ಗ್ರಾಮದಲ್ಲಿರುವಂತಹ ಸೋಮೇಶ್ವರ ಸ್ವಾಮಿ ಅಂತ ಕರೆಯುತ್ತಾರೆ. ಇದು ಸುಮಾರು 1336ರಲ್ಲಿ ಹರಿಹರರಾಯರ ಕೈನಲ್ಲಿ ಪ್ರತಿಷ್ಠಾಪಿತವಾಗಿರುವಂತಹ ಸೋಮಸೂತ್ರದ ಮಹಾಲಿಂಗ. ಆದರೆ ಈ ಮಹಾಲಿಂಗ ಹೆಂಗಿದೆ ಅಂತಂದರೆ ಬ್ರಹ್ಮ ಮಹೇಶ್ವರ ಶಿವ ಸ್ವರೂಪವಾಗಿ ಇರುತ್ತೆ. ಇದು ಅಪರೂಪವಾದಂತಹ ಲಿಂಗವಾಗಿರುತ್ತೆ. ಇದು ಈಗ ಜೀರ್ಣೋದ್ಧಾರಣದಲ್ಲಿ ಇದು ಈ ದೇವಸ್ಥಾನವನ್ನು ಉದ್ಧಾರ ಮಾಡೋಕ್ಕೆ ಈ ಗ್ರಾಮದ ಸೊಸೆಯಾದಂತಹ MM ರತ್ನ ಅವರು ಮುಂದಕ್ಕೆ ಬಂದು ನನ್ನ ಕೂಡ ಕೇಳಿದರು. ಸರಿ, ನಾನು ನನ್ನ ಸಹಕಾರವನ್ನು ನಾನು ಕೊಡ್ತೀನಿ ಅಂತ ಹೇಳಿದೆ. ಈ ಆಲಯ ಈಗ ಪ್ರಾರಂಭವಾಗಿದೆ, ಗರ್ಭಗುಡಿ ಮುಗಿದಿದೆ. ಈಗ ಮುಖಮಂಟಪ, ಅಮ್ಮನವರು, ಆಮೇಲೆ ಗಣಪತಿ, ಸುಬ್ರಹ್ಮಣ್ಯ ಸ್ವಾಮಿ, 27 ನಕ್ಷತ್ರಗಳಿಗೆ ಸಂಬಂಧಪಟ್ಟಂತಹ ಸಿದ್ಧರುಗಳು, ಉದ್ಭವಲಿಂಗ, ಕೇದಾರನಲ್ಲಿ ಸಿಕ್ಕಿರುವಂತಹ ಉದ್ಭವಲಿಂಗವನ್ನು ಕೂಡ ಇಲ್ಲಿ ಪ್ರತಿಷ್ಠಾಪನೆಯನ್ನು ನಡೆಯುತ್ತೆ. ಹಾಗೆ ನಮ್ಮ ರಾಶಿಗಳಿಗೆ ಸಂಬಂಧಪಟ್ಟಂತಹ ದೋಷಗಳಿಗೆ ಈ ದೇವಾಲಯದಲ್ಲಿ ಬರುವಂತಹ 12 ರಾಶಿಗಳಿಗೆ ಸಂಬಂಧಪಟ್ಟಂತಹ ಕುಬೇರರನ್ನು ಕೂಡ ಇಲ್ಲಿ ಪ್ರತಿಷ್ಠಾಪನೆಯನ್ನು ನಡೆಯಲಿದೆ. ಆ ರಾಶಿಗಳಲ್ಲಿ ಪ್ರಕಾರ ಯಾವ ರಾಶಿಗೆ ಚೆನ್ನಾಗಿಲ್ವೋ ಅವರು ಬಂದು ಇಲ್ಲಿ ಪೂಜೆ ಸಲ್ಲಿಸಿದರೆ ಆ ರಾಶಿಗೆ ಉತ್ತಮವಾಗಿ ಫಲವನ್ನು ಸಿಕ್ಕುತ್ತೆ ಅಂತ ಅಂದ್ಬಿಟ್ಟು ಶಾಸ್ತ್ರ. ಅದೇ ರೀತಿ ಇಲ್ಲಿ ನಡೆಯುವಂಥ ಪ್ರತಿ ಕಾರ್ಯಕ್ರಮ ಕೂಡ ಹೆಂಗಿರುತ್ತೆ ಅಂತಂದರೆ, ಪ್ರತಿ ಸೋಮವಾರ ಸೋಮೇಶ್ವರನಿಗೆ ಅಭಿಷೇಕ, ಹಾಗೆ ಆರುದ್ರ ನಕ್ಷತ್ರ ದಿವಸ ಆರುದ್ರ ನಕ್ಷತ್ರ ಹೋಮ, ಕಾಲಭೈರವ ಅಷ್ಟಮಿಗೆ ಕಾಲಭೈರವ ಹೋಮ, ಹಾಗೆ ಅಮಾವಾಸ್ಯೆ ದಿವಸ ಪ್ರತ್ಯಂಗರ ಹೋಮವನ್ನು ನಡೆಸಲಾಗುತ್ತದೆ. ನಮ್ಮ ಭಕ್ತಾದಿಗಳೆಲ್ಲ ಕೂಡ ಈ ಒಂದು ಅವಕಾಶವನ್ನು ಸದ್ವಿನಿಯೋಗಪಡಿಸಿಕೊಂಡು ಆ ಸೋಮೇಶ್ವರ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಬೇಕೆಂತ ಹೇಳಿ ನನ್ನ ಮನವಿ ಮಾಡ್ತಾ ಇದ್ದೀನಿ. ನಮಸ್ಕಾರ.
MLA ಸಾಹೇಬರು ಬಂದಿದ್ದರು. ಎಲ್ಲ ಊರವರೆಲ್ಲ ಸೇರಿದ್ದೀವಿ ನಮ್ಮ ದೇವಸ್ಥಾನಕ್ಕೆ. ಅವರು ಸಹಕಾರ ತುಂಬ ಕೊಟ್ಟಿದ್ದಾರೆ. ಇದು ಏನದು?
ಇನ್ನು ಮುಂದೆ ಕೂಡ ಸಹಕಾರ.
ಇನ್ನು ಇದು ಕಮಿಟಿದು ಎಲ್ಲ ನೀವು ಇದು ಮಾಡಿಕೊಳ್ಳಿ. ನಾನು ಆದಷ್ಟು ಸರ್ಕಾರದಿಂದ ಅನುಕೂಲ ಮಾಡ್ತೀನಿ. ನನ್ನ ಕೈಯಲ್ಲಿ ಆದಷ್ಟು ಸಹಾಯ ಮಾಡ್ತೀನಿ. ನೀವು ಗ್ರಾಮಸ್ಥರೆಲ್ಲರೂ ಸೇರಿ ಎಲ್ಲ ಊರೆಲ್ಲ ಸೇರಿ ಎಲ್ಲ ಚೆನ್ನಾಗಿ ಮಾಡಿ ಅಂತ ನಮಗೆ ಆಶೀರ್ವಾದ ಕೊಟ್ಟರು ಶಾಸಕರು. ನಮಗೆ ತುಂಬ ಸಂತೋಷ. ಗ್ರಾಮಸ್ಥರ ಅಭಿನಂದನೆಗಳು.